Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ವರ್ಷ ಡೆಕೋರೇಷನ್ಗೆ ಏನೇನೆಲ್ಲ ಐಟಮ್ಸ್ನ ಹಾಕಿ ವರಮಹಾಲಕ್ಷ್ಮಿನ ಡೆಕೋರೇಷನ್ ಮಾಡ್ತೀನಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಒಂದಷ್ಟು ಇದರಿಂದ ಐಡಿಯಾಸ್ ಬರ್ಬೋದಲ್ವಾ? ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಫಸ್ಟು ಲಕ್ಷ್ಮಿ ಫೇಸಿಂದನೇ ಸ್ಟಾರ್ಟ್ ಮಾಡೋಣ ಅಂತ, ವರಮಹಾಲಕ್ಷ್ಮಿದಲ್ವಾ? ಸೊ ನೋಡಿ, ನಾನು ಈ ರೀತಿ ಒಂದು ಲಕ್ಷ್ಮಿನ ಇಟ್ಕೊಂಡಿದ್ದೀನಿ. ನಾನು ಫಸ್ಟು ತೊಗೊಂಡಿದ್ದು ಜಸ್ಟ್ ಇದೊಂದು ಫೇಸ್ ಅಷ್ಟೇ. ಅದಕ್ಕೆ ನಾನು ಈ ರೀತಿ ಎಲ್ಲ ಹೇರ್ಸು ಹಾಗೆ ಈ ಫ್ಲಾರು ಎಲ್ಲ ಹಾಕ್ಬಿಟ್ಟು ನಾನೇ ಡೆಕೋರೇಷನ್ ಮಾಡಿರೋ ಅಂಥದ್ದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಲಕ್ಷ್ಮಿ ಪೂಜೆ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವಾಗ ನೆಕ್ಸ್ಟ್ ಬಂದು ಈ ಒಂದು ಜ್ಯುವೆಲರಿ ಸೆಟ್ನ ನಾನು ಲಕ್ಷ್ಮಿಗೋಸ್ಕರ ಅಂತಲೇ ತೊಗೊಂಡಿದ್ದೆ. ನೋಡ್ತಾ ಇದ್ದೀರಲ್ಲ, ಈ ಥರ 3 ಸ್ಟೋನ್ ಸೆಟ್ಸ್ ಇದೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವ ಸ್ಯಾರಿ ಹಾಕಿದ್ರು ಕೂಡ ಈ ಒಂದು ಸೆಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಕಲರ್ದ ಸೆಟ್ನ ತಗೊಂಡಿದ್ದು. ಲಕ್ಷ್ಮಿ ಪೂಜೆಗೆ ಅಂತಾನೆ ಈ ಸೆಟ್ ತಗೊಂಡೆ. ಹಾಗೆ ಈ ಜಡೆ ಕೂಡ ನಾನು ಲಕ್ಷ್ಮಿಗೆ ಅಂತಾನೆ ತಗೊಂಡೆ. ಸ್ಟಾರ್ಟಿಂಗಲ್ಲಿ ನಾನು ತಗೊಂಡಿದ್ದು ಚಿಕ್ಕದೊಂದು ಜಡೆ ತಗೊಂಡಿದ್ದೆ. ಆಗ ಪೂಜೆ ಮಾಡಬೇಕಾದ್ರೆ ಇದು ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಬಟ್ ಇವಾಗ ಸ್ವಲ್ಪ ನಾನು ದೊಡ್ಡದಾಗಿ ಕೂರಿಸ್ತಾ ಇರೋದ್ರಿಂದ ಈ ರೀತಿ ದೊಡ್ಡ ಜಡೆನೇ ಇದಕ್ಕೋಸ್ಕರ ಅಂತಾನೆ ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಈ ಕಲರ್ ಕೂಡ ಲಕ್ಷ್ಮಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಮೆರೂನು. ಹಾಗಾಗಿ ಈ ಕಲರ್ದೇ ನಾನು ಜಡೆನ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಸೈಡಿಗೆ ಹಾಕೋಕ್ಕೋಸ್ಕರ ಇದಕ್ಕೆ ತೋಮಾಲೆ ಅಂತ ಹೇಳ್ತಾರೆ. ಇದನ್ನ ಕೂಡ ನಾನು ಈ ಒಂದು ಕಲರಲ್ಲಿ, ಬ್ಲೂ ಕಲರಲ್ಲಿ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದನ್ನ ಹಾಕಿದಾಗ. ಇದು ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತಾನೆ ತಗೊಂಡಿದ್ದು. ಈಗ ನೆಕ್ಸ್ಟ್ ಹಾಗೆ ಈ ತರ ಸ್ಟೋನ್ ಇರುವಂತ ಹಸ್ತನ ನಾನು ತಗೊಂಡಿದ್ದೀನಿ. ಲಕ್ಷ್ಮಿಗೋಸ್ಕರ ಅಂತಾನೆ ತಗೊಂಡಿರುವಂತ ಹಸ್ತ ಇದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನನ್ನ ಒಂದು ಲಕ್ಷ್ಮಿ ಹ್ಯಾಂಡ್ಸ್ಗೆ ತುಂಬಾ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಹಸ್ತನ ನಾನು ತಗೊಂಡಿದ್ದೀನಿ. ಹಾಗೆ ಹ್ಯಾಂಡ್ಸು ಮತ್ತೆ ಲೆಗ್ಸು ನಾನು ಯೆಲ್ಲೋ ಕಲರಲ್ಲಿ ತಗೊಂಡಿದ್ದೀನಿ. ಮೋಸ್ಟ್ಲಿ 2-3 ಇಯರ್ಸ್ ಆಯಿತು ಅನ್ಸುತ್ತೆ ಇದನ್ನು ತಗೊಂಡು. ಈಗ ನೆಕ್ಸ್ಟ್ ಇಯರ್ಗೆ ನಾನು ಮತ್ತೆ ಬೇರೆ ರೀತಿ ಒಂದು ಪ್ಲಾನ್ ಮಾಡಿದ್ದೀನಿ, ಬೇರೆ ಹ್ಯಾಂಡ್ಸ್ ಮತ್ತು ಲೆಗ್ಸ್ ತಗೊಳ್ಳೋಣ ಅಂತ. ಆಲ್ರೆಡಿ ನಾನು ಇದನ್ನು ನಾಟ್ ಮಾಡಿ ಇಟ್ಟಿರ್ತೀನಿ, ರೆಡಿ ಇಟ್ಟಿರ್ತೀನಿ. ಇದೇ ರೀತಿ ಇರುತ್ತೆ, ಪದೇ ಪದೇ ತೆಗಿಯಕ್ಕೆ ಹೋಗಲ್ಲ, ಇದೇ ರೀತಿನೇ ರಿಮೂವ್ ಮಾಡಿ ಇಟ್ಟಿರ್ತೀನಿ ನಾನು. ಸೊ ಈ ಲೆಗ್ಸು ಮತ್ತು ಹ್ಯಾಂಡ್ಸ್ ಕೂಡ ನಾನು ವರಮಹಾಲಕ್ಷ್ಮಿಗೆ ಅಂತಲೇ ತೊಗೊಂಡಿರುವಂಥದ್ದು. ಹಾಗೆ ಈ ಒಂದು ಶುಭ ಮತ್ತು ಲಾಭ ಅಂತಿದೆ, ಇದನ್ನು ನಾನು ಅಮೆಜಾನ್ನಲ್ಲಿ ತಗೊಂಡೆ. ಏನಕ್ಕೆ ಅಂದರೆ ನಾನು ಇವಾಗ ದೀಪಗಳ ಡೆಕೋರೇಷನ್ ಮಾಡಿರ್ತೀನಲ್ವಾ, ಎರಡು ಸೈಡು ದೀಪಗೆ ಕಟ್ಟಕ್ಕೋಸ್ಕರ ಅಂತಾನೆ ಇದನ್ನು ನಾನು ತಗೊಂಡಿದ್ದೀನಿ, ಶುಭ ಮತ್ತು ಲಾಭ ಅಂತ ಹೇಳಿ.
ಹಾಗೆ ಈ ಒಂದು ತಮ್ಗೆ ತಾಮ್ರದ್ದು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ರೌಂಡ್ ಕಲರ್ ಬರುತ್ತೆ, ರೌಂಡ್ ಥರ ಶೇಪ್ ಇರುತ್ತಲ್ಲ ಅದನ್ನು ತೊಗೋತಾ ಇದ್ದೆ. ಬಟ್ ಈ ಒಂದು ಶೇಪಲ್ಲಿ ತೊಗೊಳೋದ್ರಿಂದ ಲಕ್ಷ್ಮಿಗೆ ಶೇಪ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಈ ಒಂದು ತಾಮ್ರದ ಕೊಡನ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟು ಲಕ್ಷ್ಮಿಗೋಸ್ಕರ ಡಾಬ್ನ ತೊಗೊಂಡಿದ್ದೀನಿ. ಚಿಕ್ಕ ಪುಟಾಣಿ ಸೈಜ್ದು ಡಾಬು ಲಕ್ಷ್ಮಿಗೆ ಆಗೋಕೆ ಅಂತಾನೆ ತೊಗೊಂಡಿರೋಂಥದ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನಾನು ತೊಗೊಂಡಿರೋದು ಈ ಥರ ಒಂದು ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೋಸ್ಕರ ಅಂತ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಅಮೆಜಾನ್ನಲ್ಲಿ ತೊಗೊಂಡಿರೋದ್ರದ್ದು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ಈ ರೀತಿ ನಾನು 4 ಪೀಸಸ್ ತೊಗೊಂಡಿದ್ದೀನಿ. ಅಂದರೆ 2 ಶಾರ್ಟ್ ಬರುತ್ತೆ, ಹಾಗೆ 2 ಲಾಂಗ್ ಬರುತ್ತೆ. ಈ ಥರ ಒಂದು ಬ್ಯಾಕ್ ಡ್ರಾಪ್ಗೆ ಅಂತ ತೊಗೊಂಡಿದ್ದೀನಿ. ಮೋಸ್ಟ್ಲಿ ಇದು 700 ಆರ್ ಸಮಥಿಂಗ್ ಇದೆ ಇದ್ರ ಪ್ರೈಸು. ಈ ವರ್ಷ ಇದನ್ನು ತೊಗೊಂಡಿರೋದು. ಹಾಗೆ ಈ ವೈಟ್ ಕಲರ್ ಫ್ಲವರ್ಸು ಕೂಡ ನಾನು ಮುಂದ್ಗಡೆ ಡೆಕೋರೇಷನ್ಗೆ ಅಂತ ಮಾತ್ರ ತೊಗೊಂಡಿರೋದು. ಇದನ್ನು ಕೂಡ ನಾನು ಡೆಕೋರೇಷನ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಈ ಬನಾನಾ ಗೊನೆನ ಕೂಡ ನಾನೇ ಮಾಡಿದ್ದು, ನಿಮಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಿರುತ್ತೆ. ಸೊ ಇದನ್ನು ಕೂಡ ನಾನು ಡೆಕೋರೇಷನ್ ಪರ್ಪಸ್ಗೆ ಅಂತಲೇ ರೆಡಿ ಮಾಡಿರೋ ಅಂಥದ್ದು. ಇದು ಎಲ್ಲ ಹಬ್ಬಗಳಿಗೂ ಕೂಡ ಯೂಸ್ ಮಾಡ್ಬೋದು, ಗಣೇಶ ಹಬ್ಬಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಬ್ಯಾಕ್ ಸ್ಕ್ರೀನು ಫುಲ್ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ ನಾನು, ಹಾಗಾಗಿ ಇಷ್ಟೇ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನಾನು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೋಸ್ಕರ ಅಂತ ಈ ಸ್ಕ್ರೀನ್ನ ತೊಗೊಂಡಿದ್ದೀನಿ. ಈಗ ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಲಿಂಕ್ ಯಾವುದು ಇರುತ್ತೆ ಅದನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ತಗೊಳ್ಳಿ. ಈ ವರ್ಷ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಪೂಜೆ ನಾನು ವರ್ಷದಿಂದ ವರ್ಷಕ್ಕೆ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಈ ಸಾರಿ ನಾನು ಈ 2 ಪಿಲ್ಲೋಗಳನ್ನು ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು 800 ಇದೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಆ ಕಡೆ ಸೈಡ್ ಈ ಕಡೆ ಸೈಡು ಮಹಾರಾಣಿ ಥರ ಕೂರ್ಸೋಣ ಅಂತ ಈ ಸರಿ ಪ್ಲಾನ್ ಇದೆ. ಸೊ ಹಾಗಾಗಿ ಈ ವರ್ಷ ನಾನು ಈ ಒಂದು ಪಿಲ್ಲೋಸ್ನ ತೊಗೊಂಡಿದ್ದೀನಿ. ಹಾಗೆ ಈ ಒಂದು ಎಲೆಕ್ಟ್ರಿಕ್ ದೀಪ, ಇದು ನಾವು ಪ್ಲಗ್ ಹಾಕಿ ಲೈಟಿಂಗ್ಸ್ ಬರುತ್ತೆ. ಈ ಥರ ದೀಪ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಸೆಕೆಂಡ್ ಸ್ಟೆಪ್ಸಲ್ಲಿ ಇದನ್ನು ಇಟ್ಟಿದ್ದೀನಿ. ನೀವು ವರಮಹಾಲಕ್ಷ್ಮಿ ಒಂದು ಪೂಜೆದು ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಸೊ ಇದೇ ರೀತಿ ಎರಡನ್ನ ನಾನು ಅಮೆಜಾನ್ನಲ್ಲಿನೇ ತರಿಸ್ಕೊಂಡಿದ್ದೀನಿ. ಇದು ಕೂಡ ಡೆಕೋರೇಷನ್ ಪರ್ಪಸ್ಗೋಸ್ಕರ ಅಂತಲೇ ತರಿಸ್ಕೊಂಡಿರೋಂಥದ್ದು. ಹಾಗೆ ಈ ಒಂದು ಪೀಕಾಕ್ನ ನಾನು ಸೈಡ್ಗೆ ಡೆಕೋರೇಟಿವ್ ಆಗಿ ಇಡೋಣ ಅಂತ ಹೇಳಿ ನಾನೇ ಮನೆಯಲ್ಲಿ ಮಾಡಿರೋ ಅಂಥದ್ದು ಇದು. 2 ಇಯರ್ಸ್ ಬ್ಯಾಕ್ ಇದನ್ನು ನಾನು ಮಾಡಿರೋದು. ನೋಡಿ, ಈ ರೀತಿ ಮಾಡಿದ್ದೀನಿ. ಡೆಕೋರೇಷನ್ಗೆ ತುಂಬ ದೊಡ್ಡದಾಗಿದೆ ಇದು, ತುಂಬ ಎದ್ದು ಕಾಣುತ್ತೆ ನಾನು ಇಟ್ಟಾಗ ಪೂಜೆಲಿ. ಇದೇ ಹಾಗೆ ನಾನು ನಿಮಗೆ ವಿಡಿಯೋನ ಶೇರ್ ಮಾಡಿದ್ದೀನಿ, ಈ ರೀತಿ ಹೇಗೆ ಗೋಲ್ಡ್ ಕಲರು ಪ್ಲಾಸ್ಟರ್ ಹಾಕ್ಬಿಟ್ಟು ಚೊಂಬು ಮತ್ತು ಎಲ್ಲ ರೆಡಿ ಮಾಡೋದು ಅಂತೇಳಿ. ನಾನು ಇದನ್ನು ಈ ರೀತಿ ಹಾಕ್ಬಿಟ್ಟು ಫ್ಲವರ್ ಡೆಕೋರೇಷನ್ ಮಾಡಬೇಕು. ವೈಟ್ ಕಲರ್ ಫ್ಲವರ್ ತೊಗೊಂಡಿದ್ದೀನಲ್ಲ, ಆ ಡೆಕೋರೇಷನ್ಗೋಸ್ಕರ ಅಂತಾನೆ ಇದನ್ನು ನಾನು ವರಮಹಾಲಕ್ಷ್ಮಿಗೆ ಅಂತಾನೆ ಎರಡು ಚೊಂಬನ ಎತ್ತಿಟ್ಬಿಟ್ಟಿದ್ದೀನಿ. ಇದನ್ನು ಯಾವುದೇ ರೀತಿ ಪ್ಲಾಸ್ಟರ್ ತೆಗಿಯೋದಿಲ್ಲ. ಸೊ ಈ ಎರಡು ಚೊಂಬನು ಕೂಡ ಅದಕ್ಕೋಸ್ಕರ ಅಂತ ಡೆಕೋರೇಟಿವ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಂದು ಪ್ಲಾಸ್ಟರಿಂದ ನಾನೇ ರಂಗೋಲಿ ಮನೇಲೇ ಮಾಡಿರೋ ಅಂಥದ್ದು, ಕುಂದನ್ ರಂಗೋಲಿ ಪರ್ಲ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಇದನ್ನು ನಾವು ಎರಡು ರೀತಿಯಲ್ಲಿ ಡೆಕೋರೇಟಿವ್ ಆಗಿ ಇಟ್ಕೋಬೋದು. ಸೊ ಹಾಗಾಗಿ ನಾನು ಈ ಒಂದು ರಂಗೋಲಿನ ನಾನೇ ಮನೇಲಿ ರೆಡಿ ಮಾಡಿರೋ ಅಂಥದ್ದು. ಹಾಗೆ ನಾನು ನಿಮಗೆ ಈಗ ಮೊನ್ನೆ ಅಪ್ಲೋಡ್ ಮಾಡಿದಂಥ ವಿಡಿಯೋದಲ್ಲಿ ಈ ರೀತಿ ತೋಮಾಲೆ ಮಾಡೋದನ್ನು ತೋರಿಸಿದ್ದೆ. ಮನೆಗೆ ಮಾಡುವಂಥ ತೋರಣ ಇದು ಹೇಗೆ ಮಾಡೋದು ಅಂತ ಕೂಡ ತೋರಿಸಿದ್ದೀನಿ. ಅದನ್ನು ಕೂಡ ಈ ವರ್ಷದಲ್ಲಿ ಆ್ಯಡ್ ಮಾಡ್ತಾ ಇರೋದು. ಪೂಜೆಗೋಸ್ಕರ ಅಂತಾನೆ ಈ ಒಂದು ಹಾರನ ರೆಡಿ ಮಾಡಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಪೂಜೆಗೋಸ್ಕರ ಅಂತ ಏನೆಲ್ಲ ಡೆಕೋರೇಟಿವ್ ಆಗಿ ಐಟಮ್ಸ್ನ ತೊಗೊಂಡಿದ್ದೀನಿ. ಹಾಗೆ ನಾನು ವರ್ಷ ವರ್ಷ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಬೇರೆ ಬೇರೆ ಆ್ಯಡ್ ಮಾಡ್ತಾ ಇರ್ತೀನಿ. ಈ ವರ್ಷ ನಾನು ಪಿಲೋಸ್ ಜೊತೆ ಮಹಾರಾಣಿ ಇಲ್ಲ ವರಮಹಾಲಕ್ಷ್ಮಿ ಕೂಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಡೆಕೋರೇಷನ್ ಪರ್ಪಸ್ಗೋಸ್ಕರ ಅಂತ ಯಾವ್ಯಾವುದು ಐಟಮ್ಸ್ನ ಮೊದಲು ತೊಗೊಂಡಿರೋದು, ಹಾಗೆ ಈ ವರ್ಷ ಏನು ಆ್ಯಡ್ ಮಾಡಿದ್ದೀನಿ ಎಲ್ಲನೂ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ಇದನ್ನೆಲ್ಲ ಯೂಸ್ ಮಾಡಿ ನಾನು ಹೇಗೆ ವರಮಹಾಲಕ್ಷ್ಮಿ ಡೆಕೋರೇಷನ್ ಮಾಡ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ವರಮಹಾಲಕ್ಷ್ಮಿ ಹಬ್ಬದ ದಿನ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Okay friends, thank you for watching. Bye.